ಮರಿಬಾರ್ದು.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗು. ಗುರುವೇ ಭಕ್ತರ ಕಲ್ಪ ತರುವೆ ಸಜ್ಜನ ಮಾನೋ ಹರವೇ ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ ಮದ್ಗುರುವೇ ಕೃಪೆಯಾಗು. ನರಜೀವಿಗಳಿಗೋರ್ವ ಹರನೇ ಕಾರಣಕರ್ತ ಶರಣ ಸಂತತಿಗೆ ಗುರುವೇ ನೀ ಕರ್ತನಂದೆರಗಿರ್ಪೆ ನಡಿಗೆ ಕೃಪೆಯಾಗು. ಹಲವು ಮಾತೇನು ನೀನು ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಕೊರಡು ಕೊನರುವದು ಬಲು ಬರಡು ಹಯನಾಗುವುದು ಕುರುಡಂಗೆ ಕಣ್ಣು ಬಹುದು ನಿನ್ನಲುಮೆಯಂದ ಇದೇ ನೈ ಗುರುವೇ ಕೃಪೆಯಾಗು.
ವರ 108 ನಾಮಾಮೃತವಂ ಹರುಷದಿ ಸತತಂ ಪಠಿಸಲ್ಕೆ ಸ್ಥಿರ ಮುಕ್ತಿ ಸಕಲ ಸೌಖ್ಯಂ ಸಂಪದ ಮಕ್ಕುಂ. ಓಂ ಜ್ಞಾನಯೋಗಿ ಗುರು ಸಿದ್ದೇಶ್ವರ ನಮೋ ನಮಃ.
ಶ್ರೀ ಸಿದ್ದೇಶ್ವರಾಯ ನಮೋ ನಮಃ.
ಓಂ ಧ್ಯಾನಯೋಗಿ ಸಿದ್ದೇಶ್ವರ ನಮೋ ನಮಃ.
ಶ್ರೀ ಸಿದ್ದೇಶ್ವರಾಯ ನಮೋ ನಮಃ.
ಓಂ ಸತ್ಯಾರಾಧಕ ಸಿದ್ದೇಶ್ವರ ನಮಃ. ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ದೇಶ್ವರನಿಗೆ, ಮಂಗ ಜಂಗಮ ಪ್ರಿಯಗೆ, ಜ್ಞಾನಯೋಗಿ ಗುರುವಿಗೆ, ಲಿಂಗ ಜಂಗಮ ಪ್ರಿಯಗೆ, ಜ್ಞಾನಯೋಗಿ ಗುರುವಿಗೆ, ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ದೇಶ್ವರನಿಗೆ. ಆರು ಮೂರು ಗುಣವ ಮೀರಿದ ಧೀರ ಸದ್ಗುರುವರನಿಗೆ, ನಿರುತ ಜ್ಞಾನ ಯೋಗದಲ್ಲಿ ಬೆರೆದ ಭಕ್ತೋದ್ಧಾರಗೆ, ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ದೇಶ್ವರನಿಗೆ. ಸಕಲ ಯೋಗವನರಿದು ತ್ಯಾಗ ಮೂರ್ತಿಯಾದ ಮಹಿಮಗೆ, ಬೇಕು ಬೇಡಗಳೇನು ಇಲ್ಲದ ಲೋಕ ಪೂಜಿತ ಗುರುವಿಗೆ, ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ದೇಶ್ವರನಿಗೆ. ಮನದ ಕತ್ತಲೆ ಕಳೆದು ಜ್ಞಾನದ ದೀಪ ಬೆಳಗಿದ ದೇವಗೆ, ವಿನಯ ಮೂರುತಿ ಶಾಂತಿ ಕಾಂತಿಯ ಶ್ರೇಷ್ಠನಾದ ಸಂತಗೆ, ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ದೇಶ್ವರನಿಗೆ. ವೇದ ವೇದಾಂತವನು ಅರಿದು ಜಗದಿ ಬೋಧಿಪ ಗುರುವಿಗೆ, ಸದಯ ಸದ್ಗುಣ ಸಂಪೂಜಿತ ಸಾಧು ವಂದಿತ ಪ್ರಿಯಗೆ, ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ದೇಶ್ವರನಿಗೆ. ಮಲ್ಲಿಕಾರ್ಜುನ ಗುರುದೇವರ ಪರಮ ಶ್ರೇಷ್ಠ ಶಿಷ್ಯಗೆ, ಮಲ್ಲಿಕಾರ್ಜುನ ಗುರುದೇವರ ಪರಮ ಶ್ರೇಷ್ಠ ಶಿಷ್ಯಗೆ, ಎಲ್ಲ ಬಲ್ಲಿದ ಗುರುವಿನ ಗುರು ಮುದ್ದು ಸಿದ್ದೇಶ್ವರನಿಗೆ, ಎಲ್ಲ ಬಲ್ಲಿದ ಗುರುವಿನ ದೇವ ಸಿದ್ದೇಶ್ವರನಿಗೆ, ಲಿಂಗ ಜಂಗಮ ಪ್ರಿಯಗೆ, ಜ್ಞಾನಯೋಗಿ ಗುರುವಿಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ದೇಶ್ವರನಿಗೆ, ಗುರುದೇವ ಸಿದ್ದೇಶ್ವರನಿಗೆ, ಗುರುದೇವ ಸಿದ್ದೇಶ್ವರನಿಗೆ. ಗುರವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶ್ರೀ ಗುರುಭ್ಯೋ ನಮಃ.
ಎಲ್ಲರೂ ಶಾಂತ ರೀತಿಯಿಂದ ಅಲ್ಲೇ ಕುಳಿತು ಗುರುಗಳೆಲ್ಲ ನಿರ್ಗಮಿಸಿದ ನಂತರ ತಾವೆಲ್ಲರೂ ಸಹಿತ ಬಂದು ಪುಷ್ಪನಮನ ಸಾಲಾಗಿ ಬಂದು ಪುಷ್ಪನಮನವನ್ನು ಅರ್ಪಿಸಿ ತಾವೆಲ್ಲರೂ ಸಹಿತ ಪ್ರಸಾದಕ್ಕೆ ಹೋಗ್ಬೇಕಂತ ವಿನಂತಿಯನ್ನು ಮಾಡ್ಕೊಳ್ತೀನಿ. 11:10ಗೆ ತಾವೆಲ್ಲರೂ ಸಹಿತ ವೇದಿಕೆ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತೀನಿ. ಬಿಟ್ಟು ಮೇಘಾಲಯದ ರಾಜ್ಯಪಾಲರು ಆಗಮಿಸುವುದರಿಂದ ತಾವೆಲ್ಲರೂ ಬೇಗನೆ ತಮ್ಮ ಅಲ್ಪೋಪಹಾರವನ್ನು ಮುಗಿಸಿಕೊಂಡು ವೇದಿಕೆ ಮುಂಭಾಗದಲ್ಲಿ ಬಂದು ಆಸನಕ್ತರಾಗಬೇಕು. ನಂತರ ಸ್ವಲ್ಪ ಟ್ರಾಫಿಕ್ದಿಂದ ಸ್ವಲ್ಪ ಸಮಸ್ಯೆ ಆಗಬಾರದು ಅಂತ ತಿಳ್ಕೊಂಡು ತಾವೆಲ್ಲರೂ ಬೇಗನೆ ಪ್ರಸಾದ ಮುಗಿಸಿಕೊಂಡು ವೇದಿಕೆ ಮುಂಭಾಗದಲ್ಲಿ ಬಂದು ತಾವೆಲ್ಲರೂ ಸದ್ಭಕ್ತರು ಕೂಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.